Hi friends, good morning ಎಲ್ಲರಿಗೂ. ಹ್ಯಾಪಿ ಗಣೇಶ ಚತುರ್ಥಿ. ನಾನು ಬ್ಲಾಗ್ಗಳನ್ನು ಭಾಳ ದಿವಸ ಆಯಿತು ಮಾಡಾಕತ್ತಿಲ್ಲ, ಸ್ವಲ್ಪ ಟೈಮ್ ಸಿದ್ದಿದ್ದಿಲ್ಲ. ಆಮೇಲೆ ಶ್ರಾವಣ ಅಲ್ರಿ, ಶ್ರಾವಣ ಸಂಬಂಧ ಕೆಲಸ ಭಾಳಾಗಿ ಪೂಜೆ ಆಗಿ ಸ್ವಲ್ಪ ನನಗೆ ವ್ಲಾಗ್ಗಳನ್ನ ಮಾಡೋಕೆ ಆಗಿಲ್ಲ. ನಮ್ಮ ಸಾತ್ವಿಕ್ನೂ ಮಾಡಿಲ್ಲ, ಅವನು ಸ್ವಲ್ಪ ಎಕ್ಸಾಮ್ ಅದಿತ್ತು. ಅದಕ್ಕೆ ಫ್ರೆಂಡ್ಸ್ ಇವತ್ತು ಗಣೇಶ ಚತುರ್ಥಿಯಿಂದ ಮತ್ತೆ ಸ್ಟಾರ್ಟ್ ಮಾಡಾಕತ್ತೀನಿ. ಶಾರ್ಟ್ಸ್ಗಳನ್ನು ಬಿಟ್ಟಿನಿ ಅವಾಗ ಅವಾಗ, ಬಟ್ ವ್ಲಾಗ್ಗಳನ್ನು ಬಿಟ್ಟಿಲ್ಲ. ಅದಕ್ಕೆ ಈಗ ನಾನು ಪೂಜಾ ತಯಾರಿ ಮಾಡಾಕತ್ತೀನಿ. ಟೈಮ್ ಎಷ್ಟಾಗ್ಯದ ಅಂದ್ರೆ ಪೌಣೆ ಎಂಟಾಗ್ಯದ ರೀ. ನಾನು ಕರೆಕ್ಟ್ ನಾಲ್ಕು ಗಂಟೆಗೆ ಎದ್ದೀನಿ. ಎದ್ದು ಪರ್ಶಿ ಒರೆಸ್ಬೋದು, ಎಲ್ಲ ಬಾಂಡೆ ಗಿಂಡಿ ಎಲ್ಲ ಸ್ವಚ್ಛ ಮಾಡಿಕೊಂಡು ಗಣೇಶನ ಡೆಕೋರೇಷನ್ ನಿನ್ನೆನೇ ರೆಡಿ ಮಾಡಿ ಇಟ್ಟಿದ್ದೆ. ನಿನ್ನೆ ಗಣೇಶನ ಬುಕ್ ಮಾಡಿ ಬಂದೀವಿ. ಅದಕ್ಕೆ ಈಗ ನಾನು ಅನುಷ್ಠಾನ ಇಪ್ಪತ್ತೊಂದು ದಿನ ಅನುಷ್ಠಾನ ಗಣಪತಿ ಪೂಜೆ ಮಾಡ್ತೀನಿ, ಅದನ್ನು ಮಾಡಾಕತ್ತೀನಿ. ಆ್ಯಕ್ಚುಲಿ ಅದು ಸೂರ್ಯ ಹೊಂಡೊಟ್ಟಿಗೆ ಮಾಡಬೇಕಾಗಿತ್ತು. ಇದೆಲ್ಲ ಮಾಡ್ಕೊಂಡು ಮಾಡಿ ಇವತ್ತೊಂದು ದಿನ ಫಸ್ಟ್ ಡೇ ಅಲ್ರಿ, ಸ್ವಲ್ಪ ಲೇಟ್ ಆಗ್ಯದ. ನಾಳೆ ಮತ್ತೆ ಜಲ್ದಿ ಮಾಡ್ತೀನಿ. ಅದಕ್ಕೆ ಈಗ ಎಷ್ಟು ರೆಡಿ ಮಾಡೀನಿ ನೋಡಿರಿ ಫ್ರೆಂಡ್ಸ್. ಇದು ಪೂಜಾ ತಯಾರಿ. ಇಲ್ಲಿ ನಾನು ಹತ್ತಾಕ ಗೌರಿ ಮೂರ್ತಿನ ತೊಗೊಂಬಂದಿರ್ತೀನಿ. ಉಸ್ಕಿನ ಲಿಂಗ ಮಾಡ್ಬೇಕು ಆ್ಯಕ್ಚುಲಿ. ನಾ ಮೂರ್ತಿ ಸಿಗ್ತಾವಲ್ರಿ, ಅದನ್ನೇ ತೊಗೊಂಬಂದಿರ್ತೀನಿ. ಅದನ್ನು ಇವತ್ತು ನಾನು ವಿಸರ್ಜನೆ ಮಾಡಬೇಕು, ಒಮ್ಮೆ ಗಣೇಶನ ಜೊತೆನೇ ಮಾಡ್ಬೇಕಂತ ಹೇಳಿ ಅದನ್ನೇ ಎತ್ತಿ ಇಲ್ಲಿ ಗೌರಿನ ಇಟ್ಟಿರ್ತೀನಿ. ಇದು ಇಲ್ಲಿ ನೋಡಿ ಫ್ರೆಂಡ್ಸ್, ಲೈಟ್ ತೆಗಿಸತ್ತೀಗ ಈ ಗೌರಿ ರೀ. ಇಲ್ಲಿ ಸಣ್ಣ ಗಣೇಶ, ಒಂದನೇ ಗಣೇಶ, ಎರಡು ಎರಡು ಗಣೇಶ. ಆಮೇಲೆ ಇವು ಆಣಿ ಇಟ್ಟೀನಿ, ಗಣೇಶನ ಸ್ವರೂಪ ಅಂತ ಹೇಳಿ ಹಣ್ಣುಗಳನ್ನ ಇಟ್ಟೀನಿ. ಇಷ್ಟು ಸಿಂಪಲಾಗಿ ಡೆಕೋರೇಷನ್ ಮಾಡೀನಿ. ಅದು ಹಾಗೆ ಬ್ಯಾಳಿ ಕುದಿಲಾಕ ಇಟ್ಟೀನಿ ರೀ ಫ್ರೆಂಡ್ಸ. ಇಲ್ಲಿ ಪೂಜೆ ಮಾಡಾಕತ್ತೀನಿ. ಬರ್ರಿ, ಇಪ್ಪತ್ತೊಂದು ದಿನ ಅನುಷ್ಠಾನ ಗಣಪತಿನ ಹ್ಯಾಂಗೆ ಪೂಜೆ ಮಾಡೋದು ಸ್ವಲ್ಪ ಹೇಳ್ಕೊಡ್ತೀನಿ ಬರ್ರಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಾವೆಲ್ಲರೂ ಸೇರಿ ಗಣಪತಿ ತರಕಂತ ಹೊಂಟೀವಿ. ಇಲ್ಲ ನಮ್ಮ ಸಾತ್ವಿಕ ಸಂಕೇತ ಕಾರ್ನ ಹೋಗ್ಕೋತಾರೆ. ನಮ್ಮ ಸಮನ್ವಿ ನಮ್ಮ ಮನೆಯವರು ಬರಾಕತ್ತಿದ್ರು. ವಿಡಿಯೋ ಮಾಡೋರು ಯಾರು ಇರಲಿಲ್ಲಲ್ಲ, ನಾನು ವಿಡಿಯೋ ಮಾಡಾಕತ್ತೀನಿ. ಆಯ್ತು, ಈಗ ಹೋಗಿ ತರಕ್ಕೆ ಹೋಗೋದನ್ನ ನೋಡೋಣ ಬನ್ನಿ.
ಹಾಯ್ ಫ್ರೆಂಡ್ಸ್, ಈಗ ಗಣೇಶನ ನಿನ್ನೆನೆ ಬುಕ್ ಮಾಡಿ ಬಂದೀವಿ ಅಂತ ಹೇಳಿದ್ನಲ್ಲ, ಅದಕ್ಕೆ ನೀವು ಗಣೇಶನ ತರಾಕ್ ಹೊಂಟಿವಿ ಮನ್ಯಾಗೆಲ್ಲ ರೆಡಿ ಮಾಡ್ಕೊಂಡು. ಅದಕ್ಕೆ ನೋಡಿ ಫ್ರೆಂಡ್ಸ್, ಸಂಕೇತ, ಸಾತ್ವಿಕ, ಸಾತ್ವಿಕ ಎಲ್ಲಾನ ಸಾತ್ವಿಕ ಎಲ್ಲದಾನ, ಸಾತ್ವಿಕ ಅಲ್ಲಿ ಕೂತಾನ್ರಿ, ಹೊರ ನೋಡತ್ತಾನ. ಈಕಿ ಸಮನ್ವಿ ರೆಡಿ ಆಗ್ಯಾ. ಹಾಯ್ ಸಮು, ರೆಡಿಯಾಗಿ ಮಾಲಕರು ಹೋಯ್ತ ಡ್ರೈವರ್ ಸಾಹೇಬ್ರಿ ಅವರು ರೆಡಿ ಆಗ್ಯಾರ. ಹೊಂಟಿವಿ ಫ್ರೆಂಡ್ಸ್, ಬರ್ರಿ ಗಣೇಶನ್ ತಗೊಂಡ್ ಬರೋಣ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಎಲ್ಲರೂ ತರಾಕತ್ತಾರ. ಆರು ಗಂಟೆಗೆ ಹೋಗ್ಬೇಕು ಅನ್ಕೊಂಡಿದ್ವಿ, ಕೆಲಸದೊಳಗೆ ಆಗ್ಲಿಲ್ಲ. ಎಷ್ಟು ಜಲ್ದಿ ಎದ್ರೂ ಈ ಟೈಮ್ ಎಕ್ಸಾಕ್ಟ್ ಒಂಬತ್ತು ಗಂಟೆ ಆಗ್ಯದ. ವಜ್ರ ಹನುಮಾನ್ ಗೇಟ್ ಹತ್ರ ತರಾಕ್ ಬಂದೀವಿ. ಬಂತು ನೋಡ್ರಿ ಫ್ರೆಂಡ್ಸ್ ನಮ್ಮ ಗಣೇಶನ್ ಅದು ಶಾಪ್ ಇಲ್ಲಿ ಅದ ನೋಡ್ರಿ ಫ್ರೆಂಡ್ಸ್. ಓಕೆ,
ಇಲ್ಲಿ ಅದ ನೋಡ್ರಿ, ಇದೇ ಶಾಪ್ ಒಳಗೆ ತೊಗೊಂಡಿವಿ ನಾವು. ಕ್ಲಿಯರ್ ಬರಾತಿಲ್ಲ ಇಲ್ಲಿ, ಮಳೆ ಬಂದು ಸ್ವಲ್ಪ ಗ್ಲಾಸ್ ಇದಾಗ್ಯದ ಕಾರಿಂದ, ಕ್ಲಿಯರ್ ಬರತ್ತಿಲ್ಲ. ಓಕೆ ಫ್ರೆಂಡ್ಸ್, ಇಲ್ಲಿದೆ ನೋಡು, ಹೋಗೋಣ ಬನ್ರಿ, ಚಾಲೋ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಕಾರ್ನಾಗಿಂದ ಇಳಿದು ಸ್ವಲ್ಪ ಪ್ಲೇಟ್ ಒಳಗೆ ಚುಮ್ಮುರಿ ಹಾಕೊಂಡು ಬಂದಿದ್ದೆ ನಾನು. ಚುಮ್ಮುರಿ ಒಳಗೆ ಸ್ವಲ್ಪ ಗಂಟೆ ಎಲ್ಲ ತೊಗೊಂಡು ಇಲ್ಲೇ ಬಂದಿದ್ವಿ. ಇಲ್ಲಿ ಒಂದು ಬ್ಲೌಸ್ ಪೀಸ್ ತೊಗೊಂಬಂದಿರ್ತೀವಿ, ಕುಲಾಯಿ ಮಾಡ್ತಾರೆ ಈ ಕಡೆ ಹಾಕಿ ಪೂಜೆ ಮಾಡಿ ಇಲ್ಲೆಲ್ಲ ಸಜ್ಜಿಟ್ಟಿರ್ತಾರೆ, ಕುಂಕುಮ ಅರಿಶಿನ ವಿಭೂತಿ ಎಲ್ಲ ಇಟ್ಟಿರ್ತಾರೆ ಪ್ರತಿಯೊಂದು ಅಂಗಡಿ ಒಳಗೂ. ಅಲ್ಲೇ ಪೂಜೆ ಮಾಡಿಕೊಂಡು ನಾವು ಮನೆಯಿಂದ ಊದಿನ ಕಡ್ಡಿ ತೊಗೊಂಡ್ಬಂದಿದ್ದೀವಿ. ಊದಿನ ಕಡ್ಡಿ ಬೆಳಗಿ ಕುಂಕುಮ ಅದು ಹಚ್ಚಿ ಅಲ್ಲಿಂದ ಗಣೇಶನ ಕರ್ಕೊಂಡು ನಮ್ಮ ಮನೆಗೆ ಹೊಂಟೀವಿ ನೋಡ್ರಿ ಫ್ರೆಂಡ್ಸ. ಹೂವಿನ ಹಾರ ಮನ್ಯಾಗ ಹಾಕಬೇಕು. ಇಲ್ಲಿ ಈ ಟೈಪದ ಹಾರ ತೊಗೊಂಡು ಬಂದಿದ್ದೆ, ಒಂದು ಒಂದು ಹಾರ ಹಾಕಿ ಸ್ವಲ್ಪ ಸಿಂಪಲಾಗಿ ಪೂಜೆ ಮಾಡಿ ಇಲ್ಲಿಂದ ಕರ್ಕೊಂಡು ಹೊಂಟೀವಿ ಫ್ರೆಂಡ್ಸ. ಈ ಸರಿನೂ ಪಿ ಒ ಪಿ ಗಣಪತಿನ ತೊಗೊಂಬಂದೀವಿ ನಾವು. ಇನ್ನು ಸ್ವಲ್ಪ ಹುಡುಗರು ಸಣ್ಣ ಅದಾವ ಅಂಥೇಳಿ ಮಣ್ಣಿನ ಗಣಪತಿ ಅಂದ್ರೆ ಸ್ವಲ್ಪ ಭಾಳ ಕೇರ್ ಮಾಡ್ಬೇಕಲ್ರಿ ಅದಕ್ಕೆ. ಅಲ್ಲಿ ನಮ್ಮ ಮನೆಯವ್ರು ಡ್ರಾಯಿಂಗ್ ಮಾಡಾಕತ್ತಾರ ಅಂಥೇಳಿ ಸಂಕೇತ ಹಿಡ್ಕೊಂಡು ಕೂತಿದ್ದಾರೆ ಫ್ರೆಂಡ್ಸ. ಇಲ್ಲಿ ಮನೆಗೆ ಬರೋಣನೇ ಅವ ಸಂಕೇತ ಅವ್ರ ಪಪ್ಪರ ಕೈಯಾಗ ಕೊಟ್ಟ. ಕೊಟ್ಟಾದ್ಮೇಲೆ ಇಲ್ಲಿ ಮನೆಗೆ ನೋಡಿ ಸಮನ್ವಿತ ಬಂದು ನಿವಾಳ ಆರತಿ ಮಾಡತ್ತಾಳ್ರಿ ಫ್ರೆಂಡ್ಸ.
ಹ್ಞೂ
ನಾ ಎಲ್ಲ ಸ ರೆಡಿ ಮಾಡಿ ಕೊಟ್ಟಿದ್ದೆ, ನಾ ವಿಡಿಯೋ ಮಾಡಾಕತ್ತೀನಿ.
ಸಾವಕಾಶ.
ಆಕೆ ನೋಡಿ ಎಷ್ಟು ಚಂದ ಅದನ್ನು ಲೆಹಂಗಾ ಹಾಕ್ಕೊಂಡು ಬಂದು ಆರತಿ ಮಾಡಿ ಅದನ್ನು ನಿವಾ ಆರತಿನ ಎಷ್ಟು ನೀಟಾಗಿ ನೋಡಿರಿ. ಅದಕ್ಕೆ ಆರತಿಗೆ ಒಬ್ಬ ಮಗ, ಕೀರ್ತಿಗೆ ಒಬ್ಬ ಮಗಳತ್ತ, ಆರತಿಗೆ ಒಬ್ಬರು ಮಗಳದ, ಕೀರ್ತಿಗೆ ಇಬ್ಬರು ಗಂಡಸು ಮಕ್ಳು ಅದಾರ ನೋಡಿರಿ ಫ್ರೆಂಡ್ಸ. ಎಷ್ಟು ಚಂದ ಮಾಡತ್ತಾಳ ಆಕಿ ಆರತಿನ. ಅದನ್ನೆಲ್ಲರೂ ಭಾಳ ಅಂದ್ರೆ ಭಾಳ ಲೈಕ್ ಮಾಡ್ಯಾರ ಆಕಿನ ಆರತಿ ಮಾಡೋದನ್ನು ನೋಡಿರಿ ಫ್ರೆಂಡ್ಸ್. ಆಕಿಗೆ ಅವತ್ತಂತೂ ಆರತಿ ಮಾಡಿದ್ದದು ವಿಡಿಯೋ ಇಟ್ಟ ದಿನ ಫುಲ್ ಜ್ವರನೇ ಬಂದ್ಬಿಟ್ಟು ರೀ ಫ್ರೆಂಡ್ಸ್. ಅಷ್ಟು ನೋಡ್ರಿ ಆಕಿನ ಡ್ರೆಸ್ ಆಕಿ ಎಷ್ಟು ಚಂದ ರೆಡಿ ಆಗ್ಯಾಳ, ಎಷ್ಟು ಚಂದ ಮಾಡಿ ನೋಡಿರಿ ಫ್ರೆಂಡ್ಸ. ಮಾಡಿ ಈ ಗಣೇಶನ ಒಳಗೆ ಕರ್ಕೊಂಡು ಬಂದ್ವಿ. ಒಳಗೆ ಕರ್ಕೊಂಡು ಬಂದು ಈ ಪೂಜೆ ಮಾಡ್ಬೇಕು ರೀ ಫ್ರೆಂಡ್ಸ. ನೋಡಿರಿ ಇಬ್ಬರು ನಮ್ಮ ಸಂಕೇತ ಸಾತ್ವಿಕ ಗಣೇಶನ ಒಳಗೆ ಕರ್ಕೊಂಡು ಬರ ಭಾಳ ಅರ್ಜೆಂಟ್ ನಮ್ಮ ಸಾತ್ವಿಕದಂತ್ರ ನೋಡ್ರಿ ಹೆಂಗೆ ಬರಾಕತ್ತಾನ ಬಂದು ನೋಡ್ರಿ ಈಗ ಎಲ್ಲ ಮಾಡಿ.
ಓಕೆ ಫ್ರೆಂಡ್ಸ, ಈ ಗಣೇಶನ ತಂದು ಕೂಡ್ಸಿದ್ವಿ ನೋಡ್ರಿ. ಇನ್ಮ್ಯಾಗ ಪೂಜೆ ಮಾಡಬೇಕು. ಈ ಕುಂಕುಮ ಅರಿಶಿನ ಹಚ್ಚಿ ಪೂಜೆ ಮಾಡೀನಿ. ನೆಕ್ಸ್ಟ್ ಸ್ವಲ್ಪ ನೈವೇದ್ಯ ಹಿಡಿ ಮುಂದೆ ಮತ್ತೆ ಮಂಗಳಾರತಿ ಮಾಡ್ತೀನಿ ಫ್ರೆಂಡ್ಸ. ಸಂಖ್ಯೆ ಸ್ವಲ್ಪ ಹಾಡ ತೆಗಿಯಪ್ಪಿ. ಅದಕ್ಕೆ ಇದು ಏನು ವಿಶೇಷ ಅದ ನಮ್ಮ ಗಣೇಶಂದು ಈ ಸರಿ ಅಂದ್ರೆ ಎರಡು ಇಲಿ ಅದಾವೆ ಫ್ರೆಂಡ್ಸ್. ನಾರ್ಮಲಾಗಿ ಒಂದೇ ಇಲಿ ಇರ್ತದಲ್ಲ, ಈ ಸರಿ ಎರಡು ಇಲಿ ಬಂದಾವೆ ನಮಗೆ. ಏನೋ ತೊಗೊಳಂಗೆ ತೊಗೊಂಡಿವಿ, ಎರಡು ಇಲಿ ಬಂದವು. ಆಮೇಲೆ ಬಲಕ್ಕೆ ಮಚ್ಚಿ ಬಂದದ ನೋಡ್ರಿ. ಇದು ಏನು ವಿಶೇಷ ಅಂದ್ರೆ ನಾವು ಹೋದ ವರ್ಷ ಗಣಪತಿ ತರೋ ಹೋದ ವರ್ಷ ಹಚ್ಚಿ ವರ್ಷ ಗಣೇಶನ ತರೋ ಮುಂದೆ ನಮ್ಗೆ ಗಣೇಶ್ದು ತಂದೀವಿ, ಅದಕ್ಕೆ ಗಣೇಶಗೆ ಇಲಿನೇ ಇರಲಿಲ್ಲ ರೀ. ಆಮೇಲೆ ಹಳಾಳೆ ಆಗ್ಬಿಡ್ತೀವ, ಗಣೇಶಗ ಇಲಿನೇ ಮುಖ್ಯ, ಇಲಿನೇ ಇಲ್ಲಲ್ಲ ಅಂದು ಹಳಾಳಾಗ ನಾ ಏನು ಇಲ್ಲಿ ಬಿಡು ಅಂತಂದು ಅಚಾನಕ್ ಆಗ್ಯದ ಪೂಜೆ ಆಗ್ಬಿಟ್ಟಿತ್ತು ರೀ. ಅವಾಗ ನೋಡಿದೆ, ಅದಕ್ಕೆ ಬೇಡ ಬೇಡ ಅಂದು ಒಂದು ಸಣ್ಣದು ಹಿಟ್ಟಿಂದು ಇಲಿ ಮಾಡಿ ಕುಂಡ್ರಿಸಿ ಪೂಜೆ ಮಾಡಿದ್ದೆ. ಅದಕ್ಕೆ ಈ ವರ್ಷ
ಎರಡು ಇಲಿ ಅದಾವ್ರಿ ಅಂತ ಅಂಗಡಿಯವ್ರಿಗೆ. ಹೋದ ಸರಿ ಇಲಿ ಇದ್ದಿದ್ದಿಲ್ಲ ರೀ, ಸರಿ ಎರಡು ಇಲಿ ಬಂದಾವ್ರಿ ಅಂತ ಹೇಳೋಣ. ನಮ್ದು ಏನು ವಿಶೇಷ ಆಗಿತ್ತಂದ್ರೆ, ಹೋದ ವರ್ಷ ಇಲಿ ಇಲ್ಲಾರ್ದ ಗಣಪತಿ ತೊಗೊಂಬಂದಿದ್ವಲ್ಲ, ನಮ್ಮದು ಹೊಸ ಕಾರ್ ತೊಗೊಂಬಿಟ್ಟಿವಿ. ಅದಕ್ಕೆ ಗಣೇಶ ತನ್ನ ವಾಹನ ಬಿಟ್ಟು ಬಂದು ನಮ್ಗೊಂದು ಹೊಸ ವಾಹನ ಕೊಡಿಸಿದ ತಂದು ನಕ್ರ ಅವ್ರ ಅಂಗಡಿಯವರು. ಅದಕ್ಕೆ ಫ್ರೆಂಡ್ಸ, ಈ ಸರಿ ಎರಡು ಇಲಿ ಬಂದಾವು, ಇನ್ನು ಎರಡು ಕಾರ್ ತೊಗೊಂತೀವಿ. ಅದಕ್ಕೆ ಬಲಕ್ಕೆ ಮಚ್ಚಿ ಅದ, ಬಾಲ ಬಲಕ್ಕೆ ನಾರಿಗೆ ಎಡಕತ್ತ. ಈ ಸರಿ ಬಲಕ್ಕೆ ಮಚ್ಚಿ ಅದ. ಏನು ವಿಶೇಷ ಆಗ್ತದ ವೇಟ್ ಮಾಡಿ ನೋಡ್ಬೇಕು. ಓಕೆ ಫ್ರೆಂಡ್ಸ್, ಈಗ ನಾಷ್ಟ ರೆಡಿ ಮಾಡ್ತೀನಿ. ನಾಷ್ಟ ರೆಡಿ ಮಾಡಿ ಮತ್ತೆ ಪೂಜೆ ಮಾಡ್ತೀನಿ. ಓಕೆ.
ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ. ಪೂಜೆ ಆದಮೇಲೆ ನಮ್ಮ ತಂಗಿ, ನಮ್ಮ ಅವ್ವಾರು, ಆಮೇಲೆ ನಮ್ಮ ತಂಗಿ ಮನೆಯವ್ರು ಬಂದಿದ್ದರು ಹೈದ್ರಾಬಾದಿಂದ. ಎಲ್ಲರೂ ಸೇರಿ ಫಸ್ಟ್ ಕ್ಲಾಸ್ ಬಾಳೆ ಎಲೆ ಒಳಗೆ ಊಟ ಮಾಡಿದೆ. ಊಟ ಮಾಡಿ ಪೂಜೆ ಮುಗಿಸ್ತೀವಿ. ಓಕೆ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್. ಎಲ್ಲರಿಗೂ ವಿಘ್ನ ವಿನಾಶಕ ವಿನಾಯಕ ಎಲ್ಲರಿಗೂ ಸಕಲರಿಗೂ ಒಳಿತನ್ನು ಮಾಡಲಿ. ಎಲ್ಲರಿಗೂ ಹೊಸ ಹೊಸ ಏನೇ ಕಾರ್ಯ ಕೆಲಸಗಳನ್ನ ಮಾಡ್ಬೇಕಾದ್ರೆ ವಿಘ್ನವಿಲ್ಲದೆ ನೆರವೇರಲಿ. ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಸದಾಕಾಲ ಇದೇ ರೀತಿ ನಡೆಸ್ಕೊಡ್ಲಿ. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣಂತ. ನಾನು ಎಷ್ಟು ದಿವ್ಸ ಮಾಡಿದ್ದಿಲ್ಲ, ಮತ್ತೆ ಕಂಟಿನ್ಯೂ ಮಾಡತ್ತೀನಿ. ಇನ್ನು ಗಣ ಗಣೇಶನ ಕೂಡಿಸೋದು ವಿಡಿಯೋನ ನೋಡಿದ್ರಿ ಫ್ರೆಂಡ್ಸ. ನೆಕ್ಸ್ಟ್ ಗಣೇಶ್ ವಿಸರ್ಜನೆ ಮಾಡೋದು ವಿಡಿಯೋನ ಹಾಕ್ತೀನಿ. ಆಮೇಲೆ ನಮ್ಮ ಕಾಲನಿ ಒಳಗೆ ಯಾವ ರೀತಿ ಗಣೇಶ ಉತ್ಸವ ಮಾಡೀವಿ ಅದನ್ನು ಹಾಕ್ತೀನಿ ಫ್ರೆಂಡ್ಸ, ತಪ್ಪದೆ ನೋಡಿ. Bye. Thanks for watching my channel. Okay friends, skip ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.